Muddu Sose ಮುದ್ದು ಸೊಸೆ.
ಗೊತ್ತಾಗಕ್ಕಿಲ್ವಾ ಹಂಗ್ ಮೈ ಮೇಲ್ ಬೀಳ್ತೀಯಲ್ಲ?
ಅಯ್ಯೋ, ನಾನೇನ್ ಬೇರೆಯವ್ರ ಮೇಲ ಬಿದ್ದೆ? ಅದ್ ಸರಿ ಗೌಡ್ರೆ, ನನ್ನ ನೀವು ಕರೆದ್ರೆ?
ಯಾಕೆ ಕರ್ದಂಗ್ ಕೇಳಿಸ್ಲಿಲ್ವೇ ನಿಂಗೆ?
ಕೇಳಿಸ್ತು.
ಏಯ್ ಹಿಂದೆ ನಿಂತ್ಕ. ಯಾಕೆ ಹಿಂದೆ ನಿಂತ್ಕೊಂಡ್ ಮಾತಾಡಕ್ ಏನ್ ಕಷ್ಟ ನಿಂಗೆ?
ಯಾಕೆ ಹತ್ರದಲ್ಲಿ ನಿಂತ್ಕೊಂಡ್ ಮಾತಾಡಿದ್ರೆ ನಿಮ್ಗೇನ್ ಕಷ್ಟ? ಬಂದಿದ್ದೇನ್ ವಿಷಯ ಅಂತ ಹೇಳೇ ಇಲ್ಲ ಗೌಡ್ರೆ.
ಅದು ಅದು ನಿನ್ ಗಂಟು ಮೂಟೆ ಕಟ್.
ಅಯ್ಯೋ ಶಿವನೇ, ಅಕಟಕಟ ಇಲ್ಲಿಂದಾನು ಹೋಗು ಅಂದ್ರೆ ನನ್ಗೆ ಎಲ್ಲಿಗೆ ಹೋಗ್ಲಿ ಗೌಡ್ರೆ? ದಯವಿಟ್ಟು ಬೇಡ ಗೌಡ್ರೆ, ದಯವಿಟ್ಟು ನನ್ನ ಎಲ್ಲಿಗೂ ಕಳಿಸ್ಬೇಡಿ.
ಏಯ್, ಆ ಚೆನ್ನಳ್ಳಿ ನರಸಮ್ಮನ್ ಮೊಮ್ಮಗಳಾಡ್ತಾಳಲ್ಲ ಬೊಂಬೆ ನಾಟಕ, ಆ ನಾಟಕ ನಂತ ಆಡ್ಬೇಡ. ವಸಿ ನಾನ್ ಹೇಳದ್ನ ಕೇಳಿಸ್ಕ. ಆ ಗಂಟು ಮೂಟೆ ಎತ್ಕೊಂಡು ನಮ್ ರೂಮಿಗೆ ನಡಿ.
ಗೌಡ್ರೆ ಏನ್ ಹೇಳಿದ್ರಿ? ಇನ್ನೊಂದ್ ಕಿತ ಹೇಳಿ.
ಈ ನಿನ್ ನಾಟಕ ಫಸ್ಟ್ ನಿಲ್ಸು.
ಏನ್ ಹೇಳಿದ್ರಿ ಇನ್ನೊಂದ್ ಕಿತ ಹೇಳಿ ಗೌಡ್ರೆ?
ನಿನ್ ಬಟ್ಟೆ ಬರೆನೆಲ್ಲ ತಗೊಂಡು ರೂಮಿಗೆ ನಡಿ ಅಂದೆ.
ನನಗ್ ಗೊತ್ತಿತ್ತು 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 ಗೌಡ್ರೆ, ಒಂದಲ್ಲ ಒಂದ್ ಕಿತ ನೀವು ನನ್ನ ಕ್ಷಮಿಸ್ತೀರಾ, ಅಟ್ಟಿ ಒಳಗ್ ಬಾರಮ್ಮಿ ಅಂತ ಕರಿತೀರಾ ಅಂತ ಗೊತ್ತಿತ್ತು. ನಿಮ್ಗೆ ನನ್ ಮೇಲೆ ಕೋಪದ್ಕಿಂತ ತಾಜ್ ಮಹಲ್ ಕಟ್ಸೋ ಅಷ್ಟು ಪಿರತಿ ಅದೇ ಅಂತ ನಂಗ್ ಗೊತ್ತದೆ ಗೌಡ್ರೆ. ಹೆಂಗೋ ಅದ್ ಯಾವ್ರಿಗ್ ನಾನ್ ದಿನ ಆಗ್ತಿದ್ ಬೇಡಿಕೆ ಕೇಳ್ಸ್ಕೊಂಡ್ಬಿಟ್ಟವನೆ, ಅದಕ್ಕೆ ನಮ್ ಗೌಡ್ರು ನನ್ನ ಕ್ಷಮಿಸ್ಬಿಟ್ಟವ್ರೆ. ಗೌಡ್ರೆ ನೀವ್ ನನ್ನ ಕ್ಷಮಿಸಿದ್ರಲ್ಲ, ನನಗ್ ಆಟೆ ಸಾಕು. ಬನ್ನಿ ಗೌಡ್ರೆ ಹೋಗುಮಾ.
ಓಯ್ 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 ನಿಂತ್ಕೋ. ನಾನ್ ನಿಂಗ್ ಕ್ಷಮಿಸಿದೀನಿ ಅಂತ ಯಾರು ಹೇಳಿದ್ದು?
ಇದೇನ್ ಗೌಡ್ರೆ, ಈಗ ತಾನೇ ಅಟ್ಟಿಗ್ ಬಾ ಅಂತ ಹೇಳಿದ್ರಿ ತಾನೆ? ಹಂಗಂದ್ರೆ ನೀವ್ ನನ್ನ ಕ್ಷಮಿಸಿದೀರಾ ಅಂತ ಅರ್ಥ.
ಇಲ್ಲ, ನಾನ್ ನಿನ್ನ ಕ್ಷಮಿಸಿಲ್ಲ, ಯಾವತ್ತೂ ಕ್ಷಮಿಸಲ್ಲ.
ಮತ್ತೆ ಈಗ ಅಟ್ಟಿಗ್ ಬಾ ಅಂದಿದ್ದು, ಮತ್ತೀಗ ಬೆಡ್ರೂಮಿಗ್ ಬಾ ಅಂದಿದ್ದು?
ಅದ ಎರಡ್ ಮೂರ್ ದಿನಕ್ ಮಾತ್ರ.
ಅಲ್ಲ ಗೌಡ್ರೆ, ನಾನೇನಾದ್ರೂ ಗುತ್ತಿಗೆಗ್ ಬರ್ತೀನಿ ಅಂತ ಬೋರ್ಡ್ ಹಾಕೊಂಡಿದ್ದೀನಿ ಎರಡ್ ಮೂರ್ ದಿನ ಇದ್ಬಿಟ್ಟು ಹೋಗೋದಕ್ಕೆ? ಹೇಳ್ತಾ ಇದೀನಿ, ಇದೆಲ್ಲ ನಂತವ ನಡಿಯೋಕಿಲ್ಲ. ನೀವೇನು ನನ್ನ ಕ್ಷಮಿಸಿದೀರಾ, ಅದಕ್ಕೆ ಅಟ್ಟಿ ಒಳಗ್ ಕರಿತಿದೀರಾ ಅನ್ಕೊಂಡೆ. ಆದ್ರೆ ನೀವು ನೋಡಿದ್ರೆ ಏನೇನೋ ಮಾತಾಡ್ತಾ ಇದ್ದೀರಾ.
ಇದೆಲ್ಲ ನನ್ ತವ ನಡಿಯಕ್ಕಿಲ್ಲ ಗೌಡ್ರೆ.
ಏಯ್, ಈಗ ನಾನು ಏನ್ ಹೇಳ್ದೆ ಅಂತ ನನ್ ಮೇಲೆ ಕೂಗಾಡ್ತಿದ್ಯಾ? ಅದಕ್ಕೂ ಒಂದ್ ಕಾರಣ ಅದೇ, ಅದಕ್ಕೆ ಬಾ ಅಂತಿದ್ದೀನಿ ಆಟೆಯ.
ಓಹೋ ಹೋ ಹೋ, ಏನೋ ಅಂತ ಕಾರಣ?
ಎಲ್ಲ ಗೊತ್ತಿದ್ರುವೆ ಪಾಪ ಚಿಕ್ಕಗೌಡ್ರನ್ನ ಸಂದಾಗ ಆಟ ಆಡಿಸ್ತಾ ಇದ್ದಿ. ಇದ್ಕೇನಾ ಅಲ್ಲಿಂದ ಎದ್ನಾ ಬಿದ್ನಾ ಅಂತ ಓಡ್ ಬಂದಿದ್ದು?
ಹ್ಮ್, ಹೇಳ್ಬಿಡಿ, ಅದ್ ಯಾರ್ ಕೊಟ್ಟಿರೋ ಕಿವಿನಲ್ಲಿ ಕೇಳಿಸ್ಕೊಂಡ್ಬಿಡ್ತೀನಿ.
ಅದು ನಮ್ಮಪ್ಪ ಹಿಂಗ್ ಬೇಕಾದವ್ರೊಬ್ರು ಹಟ್ಟಿಗ್ ಬರ್ತಾವ್ರೆ, ಅವ್ರು ಬಂದ್ ಹೋಗ ಗಂಟ ನಾವೆಲ್ಲರೂ ಸಂದಾಗಿರ್ಬೇಕು, ಅದಕ್ಕೆ ಬಾ ಅಂತ ಕರಿತಾ ಇರೋದು.
ಹ್ಮ್, ಹಂಗಾರೆ ನಾನ್ ಬರಕಿಲ್ಲ ಬುಡಿ. ಅಲ್ಲ, ನೀವು ನನ್ನ ಸೆಮ್ಸ ಗಂಟ ಅಟ್ಟಿ ಒಳಗ್ ಬರಕಿಲ್ಲ ಅಂತ ಸಪಥ ಮಾಡಿದೀನಿ ನಾನು. ಅದ್ ಹೆಂಗ್ ಬರಕಾದತ್ತು ಅಂತವ? ನಾನೇನು ನಮ್ ಗೌಡ್ರು ಸೆಮ್ಸ್ಬಿಟ್ಟವ್ರೆ ಅಂತ ಸ್ಯಾನೆ ಖುಷಿಯಾಗಿದ್ದೆ. ಲೇ ವಿದ್ಯಾ, ಶ್ಯಾಮಾರ್ ಬಿಟ್ಟೆ ಕಣೆ ನೀನು.
ಓಹೋ, ಇವಳು ಬಾರಿ ದೊಡ್ಡ ಸಪ್ತ ಮಾಡ್ಬಿಟ್ಟವಳೆ. ಏ ಸುಮ್ಕೆ ನಡಿ.
ನೀವ್ ಹಿಂಗೆಲ್ಲ ದಬ್ಬಾಳಿಕೆ ಮಾಡಿದ್ರೆ ಚಲುವರಾಜನ್ ಮಗಳು ಬರಕಿಲ್ಲ.
ಓ ಇಲ್ಲ, ಈ ಮರಾಣಿನ ಪಿರೂತಿ ಮಾಡಿ ಮುದ್ ಮಾಡಿ ಆರ್ತಿ ಮಾಡಿ ಕರ್ಕೊಂಬೇಕೇನೋ.
ಒಂದ್ ಕಿತ ಕರೆದ್ ನೋಡಿ ಗೌಡ್ರೆ.
ಏಯ್, ಅವ್ ತರ ಆಡ್ಬೇಡ, ಅಪ್ಪ ಹೇಳವ್ರೆ, ಸುಮ್ಕೆ ಬಾಯಿ ಮುಚ್ಕೊಂಬಾ.
ಓ, ನನ್ಗೂ ಅಟ್ಟಿ ಒಳಗ್ ಬರ್ಬೇಡ ಅಂತ ಹೇಳಿರೋದು ಅವ್ರೇಯ.
ಕರಿ ಅಂತ ನಂಗೆ ಹೇಳವ್ರೆ, ಅದಕ್ಕೆ ಕರಿತಾ ಇದ್ದೀನಿ, ಸುಮ್ಕೆ ಬಾ.
ಸರಿ ಆಯ್ತು, ಮಾವಯ್ಯನ್ ಮಾತಕ್ ಬೆಲೆ ಕೊಟ್ಟು ಅವ್ರ ಗೌರವ ಕಳಿಬಾರ್ದು ಅನ್ನೋ ಕಾರಣಕ್ಕೆ ಬರ್ತಾ ಇದ್ದೀನಿ.
ಸರಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನಿಮ್ ಪಿರೂತಿ ಎಂಡ್ರು ಈ ಅಟ್ಟಿ ಮುದ್ದು ಸೊಸೆ ಅಟ್ಟಿ ಒಳಗ್ ಮತ್ತೆ ಬರ್ತವಳೆ, ಆರ್ತಿ ಮಾಡಿ ಕರ್ಕೊಳಕಿಲ್ವೇ?
ಓಹೋ, ಇವಳು ಬಾರಿ ಒಲಿಂಪಿಕ್ ಹೋಗ್ಬಿಟ್ಟು ಚಿನ್ನದ ಮೇಲೆ ಚಿನ್ನ ಚಿನ್ನದ ಮೇಲೆ ಚಿನ್ನ ಪದ್ಕ ತಗೊಂಬತ್ತಾವಳೆ, ಅದಕ್ಕೆ ಆರತಿ ಮಾಡ್ಕರ್ಕತ್ತಾರೆ. ಏ ಸುಮ್ಕೆ ಬಾ.
ಏಟೆ ಆದ್ರೂ ನಾನೇ ಅಲ್ವೇ ನಿಮ್ ಚಿನ್ನ.
ಏನ ಚಿನ್ನನ ತಗಡು ನೀನು. ಏಯ್ ನಿಲ್ಸೆ, ನಾನ್ ಮಾತಾಡ್ತಾನೆ ಇಲ್ಲ, ಸುಮ್ಕೆ ಮಾತಾಡ್ತಾವಳೆ.
ನಾನ್ ಮಾತಾಡ್ತೀನಿ, ನಾನ್ ಬರಕಿಲ್ಲ.
ಹಿಂಗೆ ಆಡ್ತಾ ಇರು.
ಇನ್ನೇನ್ ಎತ್ಕೊಂಡ್ ಹೋಗಿರೇ?
ಅವ್ವ ಗಜ್ಗೌರಿ, ನೀನ್ ಎಲ್ಗೂ ಎತ್ಕೊಂಡ್ ಹೋಗಲ್ಲ, ಗಂಟು ಮುಟ್ಟೆ ಎತ್ಕೊಂಡು ಸುಮ್ನೆ ನಡಿ.
ನೀವ್ ಹಿಂಗೆಲ್ಲ ಮಾತಾಡಿದ್ರೆ ಸುತ್ತರಂ ಬರಕಿಲ್ಲ ನಾನು. ಏನೋ ಪಿರುತಿ ಪ್ರೇಮ ಮುದ್ ಮಾಡ್ತಾ ಕರೆದ್ರೆ ಬರ್ತೀನಿ.
ಅದು ಅವರೇ, ಅದು
ಅಯ್ಯೋ, ಏನ್ ವಿಷಯ ಅಂತ ಹೇಳ್ ಚೆಲ್ವಪ್ಪ. ನಿನ್ ಕಷ್ಟ ಸುಖದಾಗೆ ನಾನ್ ನಿನ್ ಜೊತೆಗಿರ್ತೀನಿ.
ಯಾರನ್ ಬೇಕಾದ್ರೂ ನಂಬೋದು, ಆದ್ರೆ ಈ ಹೆಂಗಸ್ ನಂಬಕ್ಕಾಗಕ್ಕಿಲ್ಲ. ಏನಾದ್ರೂ ಒಂದ್ ಸಣ್ಣ ಸುಳು ಬಿಟ್ಕೊಟ್ಬಿಟ್ರುವೆ ನಮ್ಗೆ ಆಪತ್ತು.
ಹೇಳಿ ಚೆಲ್ವಪ್ಪ.
ನಾನೇನ್ ಹೇಳ್ಬೇಕು? ನೀವ್ಯಾಕ್ ನನ್ ಕಷ್ಟ ಸುಖ ಕಾಯ್ತಿದ್ದೀರಿ? ಅಷ್ಟಕ್ಕೂ ನೀವೇನ್ ಸರಿ ಮಾಡೋದು? ತಾವು ಕಳ್ಸಿದ ಮಗಳನ್ನೇ ಗಂಡನ್ ಮನೆಗ್ ಸೇರಿಸ್ತವ್ ನಾನು, ಅವಳು ಬಾಳ ಹಾಳಾಗಾಕ್ಬಿಟ್ಟಾನೆ.
ಬೇಡ ಚೆಲ್ವಯ್ಯ, ಸ್ಯಾನೆ ದೊಡ್ಡ ತಪ್ಪು ಮಾಡ್ತಿದ್ಯಾ.
ಖಂಡಿತ ಇಲ್ಲ ಬೋರೆ. ಒಬ್ಬ ಮನ್ಸನ್ ಗುಣ ಏನು ಅಂತ ಗೊತ್ತಾದ್ ಮ್ಯಾಕೆ ಅವ್ರನ್ನ ನಂಬೋ ಅಂತ ಕೆಲ್ಸ ಮಾಡ್ತಾ ಇಲ್ಲ ಅಟೆಯ. ನಾನ್ ಇರೋ ಗಂಟ ನನ್ನ ಮಗಳ ಜೀವನ ಹಾಳಾಗಕ್ಕೆ ಬುಡಕ್ಕಿಲ್ಲ, ತಿಳ್ಕಳಿ.
ಇವನ್ ಯಾಕೆ ಹಿಂಗ್ ಒಳ್ಳೆ ಮಲ್ಲಾಗ್ರಾಡ್ದಂಗ ಆಡ್ತಾವನಲ್ಲ? ಹೋಗು ಹೋಗು, ನೀನ್ ಬೊಗುಳ್ಳಿಲ್ಲ ಅಂದ್ರೇನಂತೆ, ಆ ಸರಿತು ನಿಡ್ಕೊಂಡ್ರೆ ಎಲ್ಲ ಬಾಯ್ ಬಿಡ್ತಾಳೆ.
ವಾವ್, ನಿಮ್ಮ ಅಕ್ಕ ನಿಜವಾಗ್ಲೂ ಗ್ರೇಟ್ ಸರು. ಅವ್ರನ್ನ ನೋಡಿದ್ರೆ ಹಂಗ ಅನ್ಸದೇ ಇಲ್ಲ.
ಏನು ಗ್ರೇಟ್ ಅಂತ ಎಲ್ಲ ಮಾತಾಡ್ತಿದ್ದೀರಾ, ಏನ್ ವಿಷಯ?
ಏನಿಲ್ಲ ಅಂತ ಕೇಳಿ ವಿದ್ಯಕ್ಕ, ನೀವ್ ನೋಡಕ್ಕಷ್ಟೇ ಸಿಂಪಲ್ ಬಟ್ ವೆರಿ ಟ್ಯಾಲೆಂಟೆಡ್ ಅಂತ ಕೇಳಿ ತುಂಬಾ ಖುಷಿ ಆಯ್ತು.
ಹೌದು ಸುರಭಿ, ಓದ್ಬೇಕು, ದೊಡ್ಡ ಡಾಕ್ಟರ್ ಆಗ್ಬೇಕು ಅನ್ನೋದೊಂದೇ ನನ್ ಜೀವನದಲ್ಲಿರೋ ದೊಡ್ಡ.
ಖಂಡಿತ ನಿಮ್ ಗುರಿನ ನೀವು ಮುಟ್ತೀರಾ ಅನ್ನೋ ನಂಬಿಕೆ ನನ್ಗಿದೆ ವಿದ್ಯಕ್ಕ.
ಅಕ್ಕ, ಎಕ್ಸಾಮ್ಗುಳ್ದಿರೋದು ಇನ್ ಒಂದೇ ಒಂದ್ ವಾರ ಅಂತ ನಿಂಗೆ ಗೆಪ್ತಿಗದೆ ತಾನೆ?
ಅದೇ ಸರು.
ಅದೇ ಅಂತವ ಸುಮ್ನೆ ಆಗ್ಬಿಟ್ರೆ ಆಗಕ್ಕಿಲ್ಲ. ಎಕ್ಸಾಮ್ಗೆ ಹೋಗೋದಕ್ಕೆ ಏನಾದ್ರೂ ದಾರಿ ಮಾಡ್ಕೋ.
ನಿಮ್ಗೆ ಎಕ್ಸಾಮ್ ಇದ್ಯಾ? ಚೆನ್ನಾಗ್ ಬರೀರಿ, ನನ್ ಕಡೆಯಿಂದ ಆಲ್ the best.
ನಮ್ಮಕ್ಕ ಎಕ್ಸಾಮ್ ಬರ್ದೇ ಬರೀತಾಳೆ, ಆಟ ಅಲ್ಲ, ಇವಳು ಟಾಪರ್ ಆಯ್ತಾಳೆ ಅಂತ ಅವ್ರ ಕಾಲೇಜಲ್ಲಿ ಎಲ್ರೂ ನಂಬವ್ರೆ.
ಎಕ್ಸಾಮ್ ಬರಿಬೇಕು, ಟಾಪರ್ ಆಯ್ತೀನಿ ಅನ್ನೋ ಆಸೆ ಜೊತೆಗೆ ನಂಬಿಕೆನೂ ಅದೇ. ಆದ್ರೆ ಮುಂದೆ ಏನಾಯ್ತದೋ ಗೊತ್ತಿಲ್ಲ. ಈ ಡ್ರೆಸ್ಸು ಸ್ಯಾನೆ ಸಂದಾಗದೆ.
ಇಷ್ಟ ಆಯ್ತಾ?
ಹೌದು, ಸ್ಯಾನೆ ಇಷ್ಟ ಆಯ್ತು.
ಹೌದಾ? ಹಾಗಿದ್ರೆ ತಗೊಳ್ಳಿ, ಹಾಕೊಳ್ಳಿ.
ಅಯ್ಯೋ, ನನಗ್ ಬೇಡ.
ನಿಮ್ಗಿಷ್ಟ ತಾನೇ? ಒಂದ್ಸಲ ಹಾಕೊಂಡ್ ನೋಡಿ. ನಿಮಗ್ ಕಂಫರ್ಟ್ ಇದ್ರೆ ನೈಟ್ ಟೈಮಲ್ಲಿ ಉಪಯೋಗಿಸಿದ್ರಾಯ್ತು.
Thanks.
ಏನ್ ಹೇಳ ಕೊಡ್ಲ, ಈ ಸತಿ ನೀರ್ ಜಾಸ್ತಿ ಬಿಟ್ರಂಗ ಅನ್ಕಳ.
ಹ್ಞೂ ಉಂಟಮ್ಮ, ಕಾವೇರಿ ನೀರು ಜಾಸ್ತಿ ಬಂದಿದೆ, ಮಳೆ ಎಲ್ಲ ಚೆನ್ನಾಗಾಗದೆ.
ಹ್ಮ್ ಹ್ಮ್
ಬ್ರೋ, ನಾನು ತುಂಬಾ ಶುಗರ್ ಕೇನ್ ತಿಂದಿದ್ದೀನಿ, ಆದ್ರೆ ನಿಮ್ಮಷ್ಟು ಈಸಿಯಾಗಿ ನನ್ಗೆ ಯಾಕೆ ತಿನ್ನಕ್ಕಾಗ್ತಾ ಇಲ್ಲ?
ತಗೊಳ್ಳ ಇಲ್ಲಿ, ಕೊಡು ಗೆಳೆಯ ಇಲ್ಲಿ. ಈಗ ತಿನ್ನು, ಈಸಿ ಆಗುತ್ತೆ. ಕೊಲ್ಲ ಇಲ್ಲಿ
You people are very lucky.
ಗೆಳೆಯ. ಕನ್ನಡ ಇಲ್ಲಿ.
I mean, ನೀವೆಲ್ಲ ತುಂಬಾ ಅದೃಷ್ಟ ಮಾಡಿದ್ದೀರಾ ಅಂತ ಹೇಳ್ದೆ. ಈ ಹಳ್ಳಿ ಜೀವನನೇ ಸೂಪರ್. ಒಳ್ಳೆ ಗಾಳಿ ಇದೆ, ನಾಯ್ಸ್ ಪೊಲ್ಯೂಷನ್ ಇಲ್ಲ, ಏರ್ ಪೊಲ್ಯೂಷನ್ ಇಲ್ಲ, ಸೂಪರ್ ಆಗಿದೆ.
ಮತ್ತೆ
ನಮಸ್ಕಾರ ಚಿಕ್ಕಗೌಡ್ರೆ, ಹಟ್ಟಿ ತಕ್ಕ ಹೋಗಿದ್ದೆ.
ಏಳ್ ಸಂಕ್ರಣ, ಏನ್ ಸಮಾಚಾರ?
ಅದೇ ಚಿಕ್ಕಗೌಡ್ರೆ, ನನ್ನ ಮಗಳ ಮದುವೆ, ಅದಕ್ಕೆ ನೀವೆಲ್ಲ ಕುಟುಂಬ ಸಮೇತರಾಗಿ ಬಂದು ಆಶೀರ್ವಾದ ಮಾಡ್ಬೇಕು.
ಅದಕ್ಕೇನಂತೆ, ಬರೋಣ ಬಿಡು ಸಂಕ್ರಣ.
ಇದೇನ್ ಶಂಕರಣ್ಣ, ಬರೀ ಅಣ್ತಮ್ಮನ್ ಮಾತ್ರ ಕರಿತಾ ಇದ್ದೆ, ನನ್ನ ಆಶೀರ್ವಾದ ಬೇಡವಾ ಹಂಗಾರೆ?
ನಿನಗ್ ಮದುವೆ ಇಲ್ಲ ಏನಿಲ್ಲ, ಬಂದ್ ಏನ್ ಆಶೀರ್ವಾದ ಮಾಡಿಯಾ? ಬಂದು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಹೋಗು.
ಹೋ, ಹಂಗಾರೆ ಮದ್ವೆ ಆಗ್ಲಿಲ್ಲ ಅಂದ್ರೆ ಬೆಲೆ ಇಲ್ವಾ? ನಮ್ಮ ಆಶೀರ್ವಾದದಲ್ಲಿ ಪವರ್ ಇಲ್ವಾ?
ಮದುವೆ ಇಲ್ದೇ ಇರೋರ್ ಮಾತು ಗಾಳಿ ಹಂಗೆ, ಆಶೀರ್ವಾದ ನೆರಳಂತೆ ಅಂತ ಸುಮ್ಕೆ ಹೇಳಾರೆ. ಅದಕ್ಕೆ ಅಲ್ವಾ ಕುಟುಂಬ ಸಮೇತರಾಗಿ ಬಂದು ಆಶೀರ್ವಾದ ಮಾಡಿ ಅನ್ನೋದು. ಈ ಮದುವೆ ಸಂಸಾರ ಮಕ್ಕಳು ಇಲ್ದೆ ಹಿಂಗೆ ಗುಂಡ್ರುಗೋವಿ ಇದ್ದಂಗಿದ್ರೆ ಯಾರ್ ಮರ್ಯಾದೆ ಕೊಟ್ಟಾರೋ? ಅದಕ್ಕೆ ಆದಷ್ಟು ಬೇಗ ಒಂದ್ ಹೆಣ್ಣು ನೋಡಿ ಮದುವೆ ಮಾಡ್ಕೋ. ಚಿಕ್ಕಗೌಡ್ರೆ, ಇನ್ನು ತುಂಬಾ ಜನಕ್ಕೆ ಮದುವೆಗೆ ಹೇಳ್ಬೇಕು, ನಾನು ಬರ್ತೀನಿ.
ಸರಿ ಸಂಕ್ರಣ, ಹುಷಾರು.
ಅಲ್ಲ ಅಣ್ತಮ್ಮ, ಮದ್ವೆ ಆಗದೆ ಹೋದ್ರೆ ಮೂರ್ ಕಾಸಿನ ಬೆಲೆ ಕೊಡಕ್ಕಿಲ್ವಲ್ಲ, ಹಂಗಾರೆ ನಮ್ಮಂತವ್ರು ಬದುಕದ್ ಹೆಂಗೆ ಹೇಳೋ?
ಹೌದು ಬ್ರೋ, ಹಾಗಿದ್ರೆ ಮದ್ವೆ ಅನ್ನೋದು ಲೈಫಲ್ಲಿ ಅಷ್ಟೊಂದು ಮುಖ್ಯನಾ?
ಹೌದು ಗೆಳೆಯ, ಒಂದ್ ಗಂಡಿಗೆ ಒಂದ್ ಹೆಣ್ಣು, ಒಂದ್ ಹೆಣ್ಣಿಗೆ ಒಂದ್ ಗಂಡು ಅಂತ ಜೊತೆ ಆದ್ರೇನೆ ಜೀವನಕ್ಕೆ ಅರ್ಥ ಬರೋದು. ಗಂಡು ಮನೆ ಕಟ್ಟಿದ್ರೆ ಹೆಣ್ಣು ಮನೆ ಬೆಳಗ್ತಾಳೆ.